ಹುಷಾರದವ? ಉಂಕನ್ ಮಗ, ಮೊದ್ಲಿಗಿಂತ ಎಷ್ಟೋ ವಾಸಿ. ಈಗ ವಾಸಿ ಪರವಾಗಿಲ್ಲ. ಒಂಚೂರು ಕಾಲು ಒಂಚೂರು ನೋಯ್ತದೆ, ಸೊಂಟ ಒಂಚೂರು ನೋಯ್ತದೆ ಅಷ್ಟೇ. ಅಲ್ಲ, ಬಾ ಕೂತ್ಕೋ ಬಾ, ಸುಮ್ಮನೆ ಯಾಕೆ ನಿಂತಿದ್ದಿ? ನಿಮಗ ಶಾಸ್ತ್ರಕ್ಕೆಲ್ಲನೂ ರೆಡಿ ಮಾಡಿದೀಯಾ? ಅದೇ ಪ್ರಸ್ತುಕ್ಕೆ ಉಂಕನವ, ಇವತ್ತು ಪ್ರಸ್ತ ಮಾಡ್ಬಿಡೋದಂತ ಅದಕ್ಕೆ ನಿನ್ಗೆ ಹೇಳಕ್ ಬಂದಿದ್ದು. ಸರಿ ಕತ್ ಮಾಡಿ ಮುಗ್ಸು, ಮದ್ವೆಗೆ ಹೊಸಿ ದಿವಸ ಆಯ್ತಾ, ಇನ್ನೆಷ್ಟು ದಿವಸ ಕಂಟ ಬೇಡಕತೆ. ಆಗ ಕೇಳ್ದು ಶಾಸ್ತ್ರ ಯಾಕೆ ಸರಿಯಾಗಿ ಕಾಣಿಲ್ವಲ್ಲ ದಿನ, ಚೆನ್ನಾಗಿಲ್ಲ ಅಂತಂದ್ರಲ್ಲ, ಅದಕ್ಕೆ ಸುಮ್ಮನೆ ಆಗಿದ್ದು. ಇವತ್ತು ಮಾಡಿ ಮುಗಿಸ್ಬಿಡು, ಏನು ಬಾರಿ ದಿವಸ ಮಾಡೋದು ಬೇಡಕತೆ. ಎಲ್ಲಿ ಅವನು ರವಿ? ಏ ಹೊಲಕೆನ ಹೋಗವನೆ. ಅಲ್ಲ, ಇವತ್ತು ಪ್ರಸ್ತ ಮಾಡಿಕೊಂಡು ಹೊಲಕೆನೆ ಕಳ್ಸಿದಿ ನೀನು? ಏ ಅವ ಇರು, ತೋಸಿ ತಿರ್ಗಾಡ್ಕೊ ಬರ್ಲಿ, ಆಗ್ದಿಂದವ ಏನು ಮಾಡಿಲ್ಲ, ಎತ್ತುವಿಲ್ಲ. ಸುಮ್ಮನೆ ಮಟ್ಟಿಲೆ ಇಸ್ಕೊಂಡ್ವಿ, ಅವನಿಗೂ ಬೇಜಾರಾಯ್ತಿಲ್ವಾ ಹೊಟ್ಟಿಲೆ ಇದ್ರೆ. ಇರು ಹೋಗಿದ್ ಬರ್ಲಿ, ತಿರ್ಗಾಡ್ಕೊಂಡಂಗೆ ಆಯ್ತದೆ ಅನ್ಬಿಟ್ಟು ಹಂಗೆ ಮಾಡ್ದೆ ಕತೆ. ಸೀತಾ ಏನು ಮಾಡ್ತಿದ್ದಳು? ಅವಳು ನೀರು ಇಕ್ಕ ಬರ್ಕೋಗಳಕನವ, ಪೂಜೆ ಗೀಜೆ ಎಲ್ಲ ಮಾಡ್ಬೇಕಲ್ಲ, ದೇವ್ರ ಸಾಮಾನೆಲ್ಲ ತೊಳೆದು, ಅದಕ್ಕೆ ಹೋಗಿ ನೀರು ಇಕ್ಕ ಬಂದ್ಬಿಡು ಅಂತ ಹೇಳ್ದೆ, ಸ್ನಾನ ಮಾಡ್ಕೊ ಬರ್ಕೋಗಳಕತ್ತೆ. ಕುತ್ಕೊ ಟೀ ಮಡಿಕ ಬರ್ತೀನಿ. ಹೆಂಗೆ ಮಗ ಈಗ ಸೀತಾ ಪರವಾಗಿಲ್ವಾ? ಹ್ಞೂ ಪರವಾಗಿಲ್ಲ ಕಣವ. ನಿನ್ನೆ ಬಂದಮೇಲೆ ನಾನು ಏನು ಮಾಡಿಸ್ಲಿಲ್ಲ, ಗೊತ್ತಾಗಿತ್ತಲ್ಲ, ಅದಕ್ಕೆ ಊಟ ಗೀಟ ಮಾಡ್ಕೊಂಬನಿಕು ಅಂತ ಸುಮ್ಮನೆ ಅದೇ ನಾನೇ ಅಡುಗೆ ಮಾಡಿದ್ನಲ್ಲ. ವಾತಾವರಣಾಗೆ ಎದ್ಬಿಟ್ಟು ಅವಳೆ ಆತ ಏನು ಮಾಡೋದು ಅಂತ ಕೇಳಿದ್ಲು. ಬೇಡ ಬಿಡು, ನಾನು ಏನಾದ್ರು ಮಾಡ್ತೀನಿ ಅದಕ್ಕೆ ಬೇಡ ಬಿಡಿ, ಹೇಳಿ ಏನು ಮಾಡೋಣ ಅಂತ ಅಂದ್ಬಿಟ್ಟು ಅವಳೇ ನಾಷ್ಟ ಮಾಡಿದ್ಲು. ಚೆನ್ನಾಗಿ ಮಾಡಿದ್ಲಾ? ಹ್ಞೂ ಕಣವ, ಚೆನ್ನಾಗಿ ಮಾಡಿದ್ಲು, ಏನುವೇ ತೊಂದ್ರೇನಿಲ್ಲ, ಉಣ್ಣಂಗಿತ್ತು, ಚೆನ್ನಾಗಿತ್ತು. ಹ್ಞೂ ಸರಿ ಕತೆ, ಏನಾರು ಗೊತ್ತಾಗ್ಲಿಲ್ಲ ಅಂದರೆ ಬುಯ್ಯಕ್ಕೆ ಹೋಗ್ಬೇಡ, ಹೇಳ್ಕೊಡ್ ಕಲ್ತ್ಕತ್ತದೆ. ಈ ಕಾದಲ್ಲಿ ಅಂತ ಹೆಣ್ಣೈಕ್ಳು ಸಿಗೋ ಕಷ್ಟ. ನಾನು ನೋಡಿವ್ನೆಲ್ಲ ಹೆಂಗೆ ಏನು ಅಂತ ಸುಮ್ಮನೆ ಬಾಯಿ ಬಿಟ್ಕೊಳಕ್ ಹೋಗ್ಬೇಡ ಹೆಣ್ಣಿನ ಮುಂದೆ. ಆಮೇಲೆ ಹರ್ಚಾಡೋದು ಕಿರ್ಚಾಡೋದು ಹಂಗೆಲ್ಲ ಮಾಡಬೇಡ. ಸೊಸೆಯ ಹೆಂಗಿರ್ಸ್ಕತ್ತಿದೆ ಮುಖ್ಯ. ಈಗಿನ ಕಾಲದಲ್ಲಿ ಭಾರಿ ಸೂಕ್ಷ್ಮ ಐಕ್ಳುಗಳು, ಅಪ್ಪನ ಮನೇಲಿ ಸೋಕಿಗೆ ಬೆಳೆದಿರ್ತಾವಲ್ಲ, ಇಲ್ಲಿ ಒಂದೊಂದು ಮಾತು ಕೇಳಿದ್ರೆ ಅಪ್ಪನ ಮನೆ ನೆನಪಾಗೋಯ್ತದೆ. ಆಗ ಇವ್ರಿಗಿಂತ ನಮ್ಮ ಅಪ್ಪನೇ ಚೆನ್ನಾಗಿ ಮಡಿಕೊಂಡಿದ್ರು ಹಂಗೆ ಹಿಂಗೆ ಅಂತ ಅನಿಸ್ತದೆ. ಯಾಕೆ ಬೇಕು, ಅಚ್ಚುಕಟ್ಟಾಗಿ ಮಡಿಕೋ, ಚೆನ್ನಾಗಿ ನೋಡ್ಕೊತಾಳೆ ಕತೆ ನಿನ್ನುವೆ. ನಿನ್ನ ಅಚ್ಚುಕಟ್ಟ ನೀನು ಹೆಂಗೆ ಮಡಿಕತ್ತಿದಿ ಹಂಗೆ ನಿನ್ನೂ ಮಡಿಕತ್ತಾಳೆ, ಚೆನ್ನಾಗಿ ಮಡಿಕೋ. ಏನೋ ಒಂದು ಒಳ್ಳೆ ಹೆಣ್ಣು ಸಿಕ್ಕದೆ, ಬೇರೆವಾಗಿದ್ರೆ ಬಾಯ್ ಬಿಡವು, ಬೇರೆವು ಎದ್ದಿ ಅಡುಗೆ ಮಾಡವ, ನನಗೆ ಯಾಕೆ ಅಂತ ಮನಿಕಳವು, ಎಣ್ಣೆ ಏನೋ ತಿಳ್ಕೊಂಡು ಮಾಡ್ತದೆ. ಸುಮ್ಮನೆ ಗಲಾಟೆ ಎಲ್ಲ ಮಾಡಕ್ ಹೋಗ್ಬೇಡ. ಇಲ್ಲ ನೀನು ಇಲ್ಲಿ ನಿನ್ನ ಗಂಡ ಇಲ್ಲ? ಏ ಅವರು ಹೊಲ್ಕ್ ಹೋಗವ್ರೆ. ಹೊಲ್ಕ್ ಹೋಗಿದಾರ? ಒಂದ್ ಸರಿ ಕತೆ. ಇನ್ನೆಷ್ಟೊತ್ತಿಗೆ ಹಳೆ ಗೊತ್ತಾಗದಲ್ಲ? ಇಲ್ಲ ಇಲ್ಲ, ರವಿನೂ ಬಂದ್ಬಿಡ್ಲಿ, ಅವ್ನು ಬಂದ್ಬಿಟ್ಟು ಅವನು ನೀರು ಗಿರು ಇಟ್ಕೊಂಡು ಪೂಜೆ ಎಲ್ಲ ಮಾಡ್ಬಿಡ್ಲಿ. ಆಮೇಲೆ ಏನೋ ಸಂಜೆ ಹೊತ್ತಿಗೆ ಅಲ್ವಾ. ಏನವ ಅದಕ್ಕೆ ಅಂತಿತ್ತು, ಪಾರ್ವತಿಯ ಕಳಿಸ್ಬಿಡ್ತೀನಿ ಅಂತ ಅಂತಿತ್ತು. ಹ್ಞೂ ಒಂಬತ್ತು ತಿಂಗಳಾಯ್ತು ಇನ್ನು ಸ್ವಲ್ಪ ಕಿವಿಗೆ ಚುಚ್ಚಿಸ್ಬಿಟ್ಟು, ಮಗಿನ ಕಿವಿ ಚುಚ್ಚಿಸ್ಬಿಟ್ಟು ಏನಾದ್ರು ತಂದ್ಬಿಟ್ಟು ಇದು ಮಾಡಾಕೈತದೆ ಅನ್ ಕಳ್ಸಕ್ಕಾಯ್ತದೆ ಅನ್ಕೊಂಡಿವಿ. ಇಸ್ಕಡಿವ್ರಿ. ಅಯ್ಯೋ ಸಾಕತ್ತಿರು, ಗಂಡ ಹಿಂಸೆ ಮಾಡ್ತಾ ಕೂತಾನೆ, ಕಳಿಸಿ ಕಳಿಸಿ ಒಂಬತ್ತು ತಿಂಗಳು ಆಯ್ತಲ್ಲ, ಏನೋ ಸ್ವಲ್ಪ ಇನ್ಯಾತಿಕೆ ಅಲ್ಲಿ ನೋಡ್ಕತೀವಿ ಕತೆ ಅಂತ ಹೇಳ್ತಾ ಕೂತವನೆ. ಸರಿ ಬಿಡು, ಎಷ್ಟು ದಿವಸ ಇದ್ರೆ ಏನು ಅಂದ್ಬಿಟ್ಟು ಅವಳು ಪಾರತಿನೂ ಅಮ್ಮ ಬಿಡು ಹೋಯ್ತೀನಿ, ಸುಮಾರು ದಿವಸ ಆಯ್ತಲ್ಲ ಬತ್ತಿ ಅಂತ ಅಂತ ಕೂತವಳೆ. ಅದಕ್ಕೆ ಸರಿ ಬಿಡು, ಒಂಬತ್ತು ತಿಂಗಳು ಆಯ್ತಲ್ಲ ಹೋಗಿದ್ ಬರ್ಲಿ ಅಂದ್ಬಿಟ್ಟು ನಾವು ಯಾಕೆ ಸುಮ್ಮನೆ ಅದು. ಅದಕ್ಕೆ ಏನು ಮಾಡ್ತಾ ಇರೋದು? ಅವಳು ಹುಟ್ಟಿಲ್ಲ ಅವಳೆ, ಇನ್ನೇನು ಮಾಡಾಳು, ಮಗಿನ ಕರ್ಕ ಕೂತಿದ್ಲೇನೋ. ನಾನುವೇ ಗಿರ್ಜಟ್ಟಿಗೆ ಹೋಗಿ ಬಾಯಿ ದಿವಸ ಆಯ್ತಲ್ಲ, ಕೈ ಕಾಲು ನೋವಾಗ್ಬಿಟ್ಟು ಬಂದಿರ್ತಿಲ್ವಲ್ಲ, ತಳ ಹೋಗಿದ್ ಬರದ ಹಂಗೆ ಶಾಸ್ತ್ರಕ್ಕೆ ಏನು ಮಾಡ್ಕೊಂಡಿದ್ದರು ಒಂದ್ಸಲಿ ನೋಡ್ಕೊ ಹೋಗೋದ ಅಂದ್ಬಿಟ್ಟು ಹಂಗೆ ಬಂದೆ. ಸರಿ ಎಲ್ಲನೂ ಮಾಡಿ ಮುಗ್ಸು.
ಅತ್ತೆ ಅತ್ತೆ, ಅಲ್ಲಿಂದ ತಾನೇ ಬಂದಲ್ಲ, ಇವಳು ಯಾಕೆ ಕಿರ್ಚ್ಕತ್ತಿದ್ದಳು? ಏನವೇ ಅದು ಯಾಕೆ ಕಿರ್ಚ್ಕತ್ತಿದೀಯ ನೀನು? ಅದೇ ಕಣತೆ, ಗುದ್ಲಿ ಎಲ್ಲಿ ಕೊಟ್ಟು ಅವು ಏನು ಕಾಣ್ತಾ ಇಲ್ಲ. ನಿಮ್ಮ ಮಗ ನನ್ ಬೈತಾ ಕೂತವ್ರೆ ಎಲ್ಲೆಲ್ಲಿ ಬಿಸಾಕಿದಿ ಅಂತ. ನಾನೇನ್ ಮಾಡ್ದೆ, ಅವರೇ ತಾನೇ ಅವತ್ತು ಹೊಲ್ಕ್ ಹೋಗ್ಬಿಟ್ಟು ತಂದ್ಬಿಟ್ಟು ಎಲ್ಲೆಲ್ಲ ಇಟ್ಟವ್ರು. ಈಗ ನನ್ ಜೊತೆ ಕಿರ್ಚಾಡ್ದ ಕೂತವ್ರಲ್ಲ, ನೀಲ್ ಕೂಡನೆ ನೀವರು ನೋಡಿದ್ರ? ಏ ಅದ ಅಲ್ಲಿ ಕೋಣೆ ಇಲ್ವಾ, ಮೂರೇ ಮನೆ ಕೋಣೆ, ಅವ್ರೊಳಗೆ ಎತ್ ಮಡಗಿರ್ ನೋಡಿ. ಅಲ್ಲಿ ಎತ್ಕೆ ಎತ್ ಮಾಡ್ಬೇಕು ಹೋಗಿದ್ರಿ? ಕೊಟ್ಕಲ್ ಇದ್ದ ತಾನೇ? ಏ ಏನ್ ಕೊಟ್ಕಲಿದ್ದ, ಹೊಲದಿಂದ ತಂದ್ಬಿಟ್ಟು ಅಲ್ಲೇ ಬಿಸಾಕವನೆ. ಕಂಡ್ರೆ ಯಾರು ಎತ್ಕಿತ್ಕ ಹೋಯ್ಕಿಲ್ವಾ? ಅದಕ್ಕೆ ಎತ್ಬಿಟ್ಟಲ್ಲಿ ಮಡ್ಗಿನಿ ಕತೆ, ಹೋಗ್ ನೋಡೋಗು. ಕಣ್ಬಿಟ್ಕೊಂಡು ಏನು ನೋಡಕ್ಕಿಲ್ಲ, ಬಿದ್ದಿರ ಒಂದು ಎತ್ ಮಾಡ್ಕಕ್ಕಿಲ್ಲ. ಬಂದವಳೆ ಅಲ್ಲಿ ಕಿರ್ಚ್ಕೊಂಡು ಹರ್ಚ್ಕೊಂಡು ಹೋಗಲ್ಲ, ಅವೇ ಎತ್ಕೊಡು ಹೋಗು. ಓ ಸರಿ ಕತ್ ಬಿಡಿ, ಹೋಯ್ತೀನಿ ಕತೆ. ಅಲ್ಲ ಕಣತ್ಕೆ ಬನ್ನಿ ಟೀ ಕುಡೀರಿ. ಅಯ್ಯೋ ಇಲ್ಲ ಕತೆ, ಇರು ಗಿರ್ಜೆ. ನಿಮ್ಮ ಅಣ್ಣ ಏನು ಅರಿಸ್ತಾ ಕೂತವ್ರೆ, ಆ, ಗುದ್ಲಿ ಹೇಳ್ಕೊಟ್ಟು ಆರಗಡೆಲ್ಲ ಎಲ್ಲೋದು ಹೊಲಕ್ ತಕೋಗ್ಬೇಕು ಬೇಕು ಕೊಡು ಅಂತ. ಅದಕ್ಕೆ ಹುಡ್ಕಿ ಹುಡ್ಕಿ ಸಾಕಾಯ್ತು. ಆಮೇಲೆ ಜ್ಞಾನ ಇಲ್ಲ ಬಡ್ಡಿಗೆ ಸಂಜೆ ಗಂಟೆ ಮನೇಲಿ ಇರ್ತಾರಂತ ಒಸಿ ಮಾರ್ಕೆಟ್ ಬೊಗಳರೆಲ್ಲ ಬೊಯ್ತಾ ಕೂತವ್ರೆ. ಕೊಟ್ಬಿಟ್ಟು ಆಮೇಲೆ ಬರ್ತೀನಂತೆ ತಾಳು. ಅಯ್ಯೋ ತಾಳು ಕೊಟ್ಬಿಟ್ಟು ಬರ್ತೀನಿ. ಅವ್ನಿಗೇನಾಗಿತ್ತದು? ಅವ್ನಿಗಾರು ಕಣ್ಣಿಲ್ವಾ, ನಿನಗೇನು ಇಲ್ಲ? ಬವ್ವ ಊಟ ಮಾಡ್ಕೊ ಹೋಗುವೆ. ಅಯ್ಯೋ ಆಮೇಲೆ ಬರ್ತೀನಿ ತಾಳು. ಬಾತ್ಕೆ ಬಾ ಒಟ್ಕಾರು ಉಣ್ಣು. ಅಯ್ಯೋ ಇಲ್ಲ ಕಣ್ ಗಿರ್ಜೆ, ಏನು ಬೇಡ ಕತೆ. ಅದೇ ಹುಡು ಹುಡ್ಕಿ ಹುಡ್ಕಿ ಸಾಕಾಯ್ತು ನನಗೂ. ಅತ್ತೆ ಎಲ್ಲೆಲ್ಲ ಎತ್ ಮಾಡ್ಬಿಡ್ತದೆ, ಎತ್ ಮಾಡ್ಬಿಟ್ಟು ನನಗೂ ಅದು ನನ್ಗೇನ್ ಗೊತ್ತು ಕೋಣೆಲ್ ಮಾಡ್ದದೆ ಅಂತ. ನಾನು ನೋಡ್ರಿ ಇವತ್ತೆಲ್ಲ ಕೊಟ್ಕ ಹುಡ್ತೆ ನೀರ್ ಮನೇಲಿ, ಆಮೇಲೆ ಹಟ್ಟ ಮೇಲೆಲ್ಲ ಹುಡ್ಕಿವ್ನಿ, ಎಲ್ಲೂ ಇಲ್ಲ. ಆ, ಬಂದ್ಬಿಟ್ಟು ನನ್ನ ಎಲ್ಲಿ ಎಲ್ಲಿ ಅಂತ ಕೇಳ್ತಾವ್ರೆ. ಕುಳ್ಳನ್ ಕೇಳಕ್ಕೆ ಕುಳ್ಳನು ಗೊತ್ತಿಲ್ಲ ಅಂತಂದ. ಅದಕ್ಕೆ ಅವನಿಗೂ ಬೋದ್ರು. ಅದಕ್ಕೆ ತಾಳ ಹತ್ಕಿತ್ತಾಗಾರ ಗೊತ್ತಿತ್ತಿರ್ತದೆ ಏನೋ ಕೇಳ್ಕೊ ಹೋಗೋದ ಅನ್ಬಿಟ್ಟು ಹಂಗೆ ಬಂದೆ ಕತೆ. ಸರಿ ಇರೋ, ಆಮೇಲೆ ಬರ್ತೀನಿ ಮತ್ತೆ. ಅಯ್ಯೋ ಬಾ ಅತ್ಕೆ, ಅವು ಹೋಗ್ಲಿಲ್ವಾ? ಕೊಡ್ತದೆ ಕತೆ, ಬಾ ಕೂತ್ಕೋ ಬಾ. ಸೀತೆ ಏನ್ ಮಾಡ್ತಿದ್ದಾಳು? ಆ, ನೆನೆ ಬಂದ್ಲು ಅಂತ ಅಂತಿತ್ತು, ನೆನೆ ಬರೋಕೆ ಆಗ್ಲಿಲ್ಲ ನನಗೆ. ಅದೇ ಅಡಿಗೆ ಮಾಡ್ಬೇಕು, ಅದ್ ಮಾಡ್ಬೇಕು, ಇದ್ ಮಾಡ್ಕೋಬೇಕು ಅನ್ಕೊಂಡು ಹೊತ್ತಾಗೋಯ್ತು, ಇನ್ನು ಬರೋಕೆ ಆಗ್ಲಿಲ್ಲ. ಸೀತೆ ಏನ್ ಮಾಡ್ತಿದ್ದಾಳು? ಕಾಣ್ತಾನೆ ಇಲ್ವಲ್ಲ. ಏ ನೀರು ಇಕ್ಕೊಬರಕ್ ಹೋಗೋಳ ಕನತ್ಕೆ. ಓ ನೀರು ಇಕ್ಕೊಬರಕ್ ಹೋಗಿದ್ದಾಳ? ಹ್ಞೂ ಸರಿ ಕಣ್ ತಕೋ. ಇನ್ನೆಲ್ಲ ಶಾಸ್ತ್ರ ಮುಗೀತು? ಏ, ಇಲ್ಲ ಕಣತ್ಕೆ, ಇನ್ನೊಂದು ಶಾಸ್ತ್ರ ಮಾಡಿ ಮುಗಿಸ್ಬಿಟ್ರೆ ಹಾ, ಆಯ್ತು. ಹ್ಞೂ ಸರಿ ಕತೆ, ಜಲ್ದಿ ಮಾಡಿ ಮುಗಿಸಿ. ಇನ್ನು ಎಲ್ಲಿ ರವಿ ಕಾಣ್ತಾನೆ ಇಲ್ಲ? ಏ ಹೊಲಕ್ಕೆ ಹೋಗವ್ನೆ, ಹೊಲಕ್ಕೆ ಹೋಗಿದ್ದಾನು. ಇನ್ನೊಂದು ಶಾಸ್ತ್ರ ಮಾಡಿ ಮುಗಿಸ್ಬೇಕು ಅಂದ್ಬಿಟ್ಟು ಹೊಲಕ್ಕೆ ಕಳ್ಸ್ಬಿಟ್ಟಿದೀಯಾ? ಏ ಹಟ್ಟಿಲಿ ಸುಮ್ ಕೂತ್ಕತಿದ್ನಲ್ಲ, ಅದಕ್ಕೆ ಹೇಳ್ತಾಳು ಹೋಗಿ ಹೊಲ್ಕರ್ ಹೋಗಿದ್ ಬರ್ಲಿ ಅನ್ಬಿಟ್ಟು ಹಂಗ್ ಕಳಿಸ್ದೆ ಕತೆ. ಇನ್ನೇನ್ ಮಾಡೋಣ ಗಿರ್ಜೆ? ಓ ಚೆನ್ನಾಗದೆ ತಕೋ. ಮದ್ವೆ ಆಗಿದ್ರು ಹೆಂಡ್ತಿ ಒಂದ್ ಕೋಣೆಲಿ ಗಂಡ ಒಂದ್ ಕೋಣೆಲಿ ಕುತ್ಕೋಬೇಕು, ಹಂಗಾರೆ ಯಾರಿಗೆ ಬೇಜಾರಾಗ್ದಾನೆ ಇದ್ದದು. ಸರಿ ಕಣ್ ತಕೋ, ಇವತ್ತು ಮಾಡಿ ಮುಗಿಸ್ತಿದಿ ಅಂತಿದ್ಯಲ್ಲ. ಹ್ಮ್ ಸರಿ, ಅಡುಗೆ ಏನ್ ಮಾಡಿದಿ? ಏ, ಸೀತನೆಯ ಬಾತ್ ಮಾಡಿದ್ದು. ಓಹೋ ಹಂಗಿದ್ರೆ ಸರಿ ಆಯ್ತು ತಕೋ. ಇನ್ನೇನವ ಗಿರ್ಜಾಗ ಕೆಲಸ ಕಡಿಮೆ, ಸಂಜೆ ಗಂಟ ನಾನೇ ಬೇಯಿಸ್ಕೋಬೇಕು, ನಾನೇ ತಿನ್ಬೇಕು. ಒಬ್ಬ ಮಗ ಇದ್ರುವೆ ಸೊಸೆ ಇಲ್ಲ ಅಂತ ಅರ್ಚಾಡ್ತಿದ್ದೆ ಕಿರ್ಚಾಡ್ತಿದ್ದೆ. ಈಗ ಒಳ್ಳೆ ಸರಿ ಆಯ್ತು ತಕೋ. ಇನ್ನೇನು ಗಿರ್ಜಾ ಕೆಲಸನೇ ಇಲ್ಲ, ಆರಾಮು.
ಅಯ್ಯೋ, ಎಂತ ಆರಾಮ್ ತಕೋದ್ಕೆ, ಏನೋ ಆರಾಮೂ ಇಲ್ಲ ಏನೂ ಇಲ್ಲ ಕತೆ. ನಿಮ್ಮ ಅಣ್ಣ ಹೇಳಿಲ್ವಾ ರವಿಗೆ ಮದ್ಗಿದ್ವೆಲ್ಲ ಆದ್ಮೇಲೆ ಹೊಲಕ್ಕೆ ಬರ್ಬೇಕು ಅಂತ? ಹೊಲಕ್ಕೆ ಹೋಗ್ಬೇಕು ತಕೋ. ಹೊಲಕ್ಕೆ ಹೋಗಿ ಅಲ್ಲಿ ನೋಡ್ಗಿಟ್ಕೋಬೇಕು. ಇನ್ನು ಸಂಜೆ ಗಂಟೆ ಅಟ್ಟಿಗೆ ಕುತ್ಕೊ ಕುತ್ಕೊ ಕಾಲ ಕಳೀತಿದೆ. ಒಂದೊಂದು ದಿವಸ ಹೊಲಕ್ಕೆಲ್ಲ ಹೋಗ್ಬೇಕು, ಆಮೇಲೆ ಹಾಳು ಕಾಳಿಗೆಲ್ಲ ಅಡುಗೆ ಮಾಡಬೇಕು. ಈಗಲೇ ಗಿರ್ಜನ ಇವ್ರಿಗೆ ಗೊತ್ತ ಸೀತನ್ಗೆ ಎಲ್ಲ ಕೆಲಸ ಮಾಡೋಕ್ಕೆ ನಾನು ಮಾಡಬೇಕು ತಾನೇ? ನಮಗೆ ಮಾಡ್ಕೋತಾಳೆ, ಇಲ್ಲ ಅಂತ ಹೇಳಕ್ಕಿಲ್ಲ. ಹಾಳು ಕಾಳಿಗೆ, ಅಯ್ಯೋ ಹಾಳು ಕಾಳಿಗೇನು ಅದೇ ಹಾಳತೆಗೆ ಹೊಸಿ ಹೆಚ್ಚಾಗಕ್ ಮಾಡಕ್ತಾನೆ. ಕಲ್ತ್ಕೊತಾಳೆ ತಕೋ ಜಲ್ದಿಯ. ಕಲ್ತ್ಕೊಂಡ್ರೆ ಇನ್ನೇನು ಕೆಲಸ? ಏನು ಅಡುಗೆ ಮಾಡಕ್ ಬರಕಿಲ್ಲ ಅಂದ್ರೂ ಏನು ಪಾತ್ರೆ ಗೀತ್ರೆ ತೊಳ್ಕೊಡೋದು ಎಷ್ಟೋ ವಾಸಿ ಆಗ್ಲಿಲ್ವಾ ಮೊದ್ಲಿಗಿಂತ? ಹ್ಞೂ ಎಷ್ಟೋ ವಾಸಿ ಮೊದ್ಲಿಗಿಂತ. ಮೊದ್ಲಲ್ಲಿ ಮೊದಲು ಎಲ್ಲ ಕೆಲಸ ನಾನೇ ಮಾಡಿ ಮಾಡಿ ಸಾಯ್ಬೇಕಾಯ್ತು. ಈಗ ಒಂದ್ಗಳ ಕೂತ್ಕೊಂಡ್ರೆ ಮಾಡ್ಕೊತಾಳೆ ಅನ್ನೋದು ಒಂದು ನಂಬಿಕೆ. ಓ ಏನವ, ನೀರು ಇಟ್ಕೊ ಬಂದ? ಓ ನೀರು ಇಟ್ಕೊ ಬಂದ, ಎಲ್ಲ ಸೀರೆನೇ ಉಟ್ಕೊ ಬರುವೆ.
ಅತ್ತೆ, ಪೂಜೆ ಎಲ್ಲ ಮಾಡ್ಬೇಕಾಯ್ತಲ್ಲ, ಅದಕ್ಕೆ ಪೂಜೆ ಮಾಡ್ಬಿಟ್ಟು ಆಮೇಲೆ ಆ, ಸೀರೆ ಉಟ್ಕೊಳ್ಳೋದು ಅನ್ಕಂಡೆ ಕಣತ್ತೆ.
ಹ್ಞೂ ಸಿಕ್ಕಿಲ್ಲ ತಕೋ, ಆಮೇಲೆ ಉಟ್ಕೊಳ್ಳುವಂತೆ.
ಲಕ್ಷ್ಮಮ್ಮ, ಯಾವಾಗ ಬಂದ್ರಿ?
ಅಯ್ಯೋ ಈಗ ತಾನೇ ಬಂದೆ. ಏನ್ ನೀರ್ ಗೀರೆಲ್ಲ ಉಯ್ಕೊಂಡ? ಏನ್ ಸಮಾಚಾರ?
ಏನೂ ಇಲ್ಲ, ನೀವೇ ಹೇಳ್ಬೇಕು. ಬರೀ ಊಟ ಮಾಡಿ ಬನ್ನಿ.
ಏ ಬೇಡ ಬೇಡ ಕಣವ, ವಾತಾವರಣ ನೀವು ಏನೋ ಬಾತ್ ಮಾಡ್ಬಿಟ್ಟು ಇನ್ನು ಮಧ್ಯಾಹ್ನದಲ್ಲಿ ಅದನ್ನೇ ತಿಂದ್ರ? ಇಲ್ಲ, ಮಧ್ಯಾಹ್ನಕ್ಕೆ ಬೆಳೆ ತರಕಾರಿ ಹಾಕ್ಬಿಟ್ಟು ಸಾರು ಮಾಡಿದ್ದಲ್ಲ ರಾತ್ರಿ, ಯಾರು ಜಾಸ್ತಿ ಉಂಡೆ ಇದ್ದಿದ್ದಿಲ್ಲ, ಅದೇ ಇತ್ತು. ಅದಕ್ಕೆ ಅದಕ್ಕೆ ಅಕ್ಕಿ ಹಾಕೊಳ್ಳೋದ ಬುಡಿ ಅಂತ ಅಂದ್ರಲ್ಲ ಎಲ್ಲರೂ, ಅದಕ್ಕೆ ಅದಕ್ಕೆ ಅಕ್ಕಿ ಹಾಕಿವ್ನಿ. ಇನ್ನು ಸಂಜೆಗೆ ಏನಾರು ಮಾಡಬೇಕು. ಇನ್ಯಾವಾಗ ಮಾಡಿ ಸಂಜೆಗೆ? ಆಲೇ ಎಷ್ಟು ಹೊತ್ತಾಯ್ತಲ್ಲ. ಏ, ಮಾಡ್ತೀನಿ, ಇನ್ನೊಂದು ಈಗ ಹೋಗಿ ಮಾಡ್ತೀನಿ. ಹ್ಞೂ ಸರಿ ಕತೆ, ನಾನು ಆಮೇಲೆ ಬರ್ತೀನಿ, ಏನೋ ಮಾಡಿ. ಏ, ಬನ್ನಿ ಹೋಗಿವ್ರಂತೆ. ಏ ಇಲ್ಲ ಕತೀರು, ನಿಮ್ಮ ಅಣ್ಣಲ್ಲಿ ಕೈಯ ಕೈಯ ಅಂತದೆ, ಬರ್ತೀನಿ ಇರು ಆಮೇಲೆ. ಈಗ ನಿಂತ್ಕೊಬಿಟ್ರೆ ನಿನ್ಗೆ ಓದೋತವೆ ಬಂದ್ ಬಂತವೆ ಅಂತ ಏನ್ ಜಗಳಕ್ಕೆ ಬಂದ್ಬಿಡ್ತಾರೆ. ಬರ್ತೀನಿ ತಾಳು.
ತಗೊಳ್ಳಿ, ಹಾಲು ಕುಡೀರಿ.
ಭಾರಿ ಚೆನ್ನಾಗಿ ಕಾಣ್ತಿದ್ದಿಲ್ಲ ಇವತ್ತು.
ಹೆಂಗ ಅನ್ಬೇಡಿ ನೀವು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.